ದಿನ ರಾಮ್ಕೋ ಸಿಮೆಂಟ್ನವರು ಅರಸೀಕೆರೆ ನಗರ ಠಾಣೆಗೆ ಒಂದು ಇಪ್ಪತ್ತೈದು ಬ್ಯಾರಿಕೇಡ್ ಕೊಡ್ತಾ ಇದ್ದಾರೆ. ಈ ಮೂಲಕ ಅವರು ಸಮ ಸಮಾಜ ಸೇವೆ ನಡೆಸೋ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಜನಗಳಿಗೆ ಜ- ಸಂಚಾರಿ ಆ, ದಟ್ಟಣೆ ಇರೋ ಕಡೆ ಎಲ್ಲ ಬ್ಯಾರಿಕೇಡ್ ಹಾಕಿ, ಇನ್ನು ಅರಸೀಕೆರೆ ನಗರ ಠಾಣೆಯಲ್ಲಿ ಬ್ಯಾರಿಕೇಡ್ ಸ್ವಲ್ಪ ಕಮ್ಮಿ ಇದ್ವು. ಈಗ ಇವರ ಸಹಾಯದಿಂದ ಬ್ಯಾರಿಕೇಡ್ ಇಪ್ಪತ್ತೈದು ಬ್ಯಾರಿಕೇಡ್ ಕೊಟ್ಟು ಎಲ್ಲ ಕಡೆ ಇದನ್ನ ಇಟ್ಟು ಆ, ಸಂಚಾರಿ ಆ, ಸಂಚಾರ ವ್ಯವಸ್ಥೆ ಸುಗಮವಾಗೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇದೇ ರೀತಿ ಇವರ ಸಿಮೆಂಟ್, ರಾಮ್ಕೋ ಸಿಮೆಂಟು, ರಾಮ್ಕೋ ಶೀಟ್ಸು ಇವೆಲ್ಲ ಈ ಹೆಚ್ಚಿಗೆ ಪ್ರಮೋಟ್ ಆಗ್ತಾ ಇದೆ. ಆ ಆ ವಿಚಾರನ ಸಮಾಜ ಸೇವೆ, ಆ ಏನೇನು ಲಾಭ ಅಥವಾ ನಷ್ಟ ಗೆಲುವಾಗ್ತದೆ, ಅದನ್ನು ಸಮಾಜ ಸೇವೆಗೆ ಉಪಯೋಗಿಸಬೇಕು ಅಂತ ಕಂಪ್ನಿಯವರು ತೀರ್ಮಾನ ಮಾಡಿ ಇಂಥ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಅರಸೀಕೆರೆ ಜನತೆ ಪರವಾಗಿ ಆ, ಕೃತಜ್ಞತೆ ಹೇಳ್ತೀವಿ.